ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಗ್ಗದ ಸಂಖ್ಯೆ 652. ಮನೆಯ ಸುಡುತಿಹ ಬೆಂಕಿಯುರಿಯ ನಾರಿಸೆ ನುಗ್ಗು, ಮನವ ಸುಡು ಉರಿಯಿಂದ ದೂರ ನೀಂ ನಿಲ್ಲು, ತನುವಿಗೂ ಪ್ರಕೃತಿಗೈವ ಭರದಿ ನೀನಾತುಮದ, ಅನುನಯವ ಕೆಡಿಸದಿರು ಮಂಕುತಿಮ್ಮ ಮಂಕುತಿಮ್ಮ. ಈ ಕಗ್ಗದ ಮೂಲಕ ಗುಂಡಪ್ಪನವರು ನಮಗೊಂದು ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ. ಮನೆಗೆ ಬೆಂಕಿ ಹೊತ್ತಿಕೊಂಡ್ರೆ ಅದನ್ನು ಆರಿಸಲು ನೀವು ನುಗ್ಗಬೇಕು, ಆದರೆ ಈ ಮನಸ್ಸನ್ನು ಸುಡುವ ಬೆಂಕಿಯಿಂದ ನೀನು ದೂರ ನಿಲ್ಲಬೇಕು. ಮನಸ್ಸು ಯಾವ ಬೆಂಕಿಯಿಂದ ಸುಡುತ್ತೆ ಅಂದರೆ ಆಸುರಿ ಗುಣಗಳು. ಆಸುರಿ ಗುಣಗಳಿಂದ ಅಂದರೆ ಫಸ್ಟ್ ಬರೋದು ಆಸೆ. ಅತಿ ಆಸೆ ದುಃಖಕ್ಕೆ ಮೂಲ. ಆ ಒಂದು ಆಸೆ ಈಡೇರಬೇಕು ಅಂದರೆ ನಾವೇನೇನೋ ಮಾಡ್ತಾ ಇರ್ತೀವಿ. ಅಲ್ಲಿ ಅಹಂಕಾರ, ಸ್ವಾರ್ಥ, ಲೋಭ, ಮೋಹ, ಮದ, ಮಾತ್ಸರ್ಯ ಇವೆಲ್ಲ ಮನಸ್ಸನ್ನು ಕೆಡಿಸುತ್ತೆ. ಇದರಿಂದ ನೀನು ದೂರ ಇರು ಅಂತ ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಆಸೆ ಇರಬೇಕೇ ಹೊರತು ಅತಿಯಾದ ಆಸೆ ಇರಬಾರದು ಎಂದು ಒಂದು ಸೂಕ್ತ ತಿಳುವಳಿಕೆಯನ್ನು ಇಲ್ಲಿ ನೀಡಿದ್ದಾರೆ ನಮ್ಮ ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ. ಹರಿ ಓಂ.